Chikkodi Congress ticket Priyanka Jarkiholi ಗೆ ಫೈನಲ್ ಅನ್ನುವಂತ ಸುದ್ದಿ ವೈರಲ್ ಆಗ್ತಾ ಇದೆ. ಟಿಕೆಟ್ ಸಿಗುವಂತ ಸುಳಿವು ಸಿಗ್ತಾ ಇದ್ದ ಹಾಗೇನೆ priyanka jarkiholi ಕೂಡ ಮತ ಬೇಟೆಗೆ ಇಳಿತಾ ಇದ್ದಾರೆ. ಬಹಳ ದಿನಗಳಿಂದ ಹೆಸರು ಓಡಾಡ್ತಾ ಇದ್ರು, ಫೈನಲ್ ಆಗಿಲ್ಲ ಫೈನಲ್ ಆಗಿಲ್ಲ ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಚಾರದ ಅಖಾಡಕ್ಕೆ ಇಳಿದಿದ್ದಾರೆ ಅಕ್ಕ ತಮ್ಮ ಇಬ್ರು ಕೂಡ. ಪ್ರಿಯಾಂಕಾ ಪ್ರಚಾರಕ್ಕೆ ಸಾಥ್ ಕೊಟ್ಟಿದ್ದಾರೆ ಸಹೋದರ rahul jarkiholi. ಬಿಜೆಪಿ ಭದ್ರಕೋಟೆಯಲ್ಲಿ priyanka jarkiholi ಮಿಂಚಿನ ಸಂಚಾರವನ್ನ ಮಾಡ್ತಾ ಇದ್ದಾರೆ. ತಂದೆ satish jarkiholi ಅಭಿವೃದ್ಧಿ ಕಾರ್ಯವನ್ನ ಮುಂದಿಟ್ಕೊಂಡು ಪ್ರಚಾರ ಕಾರ್ಯವನ್ನ ಮಾಡ್ಲಾಗ್ತಾ ಇದೆ. ಒಂದು ಅಭೂತಪೂರ್ವವಾದಂತ ಬೆಂಬಲ ಕೂಡ ಕೊಡ್ತಾ ಇದ್ದಾರೆ ಕಾರ್ಯಕರ್ತರು ಅನ್ನೋದನ್ನ ಹೇಳ್ತಾ ಇದ್ರು satish jarkiholi ಅವರು. ಈಗ ಮಗಳು ಎಲೆಕ್ಷನ್ಗೆ ನಿಲ್ತಾರಾ ನಿಲ್ಲಲ್ವಾ ಅನ್ನುವಂಥ ಪ್ರಶ್ನೆ ಕೇಳಿದಾಗ ಮಾತುಕತೆ ಆಗ್ತಿದೆ ಅಂತ ಹೇಳ್ತಾ ಇದ್ರು. ಬಟ್ ಫೈನಲ್ ಆಗ್ತಾ ಇದ್ದ ಹಾಗೇನೆ ಬಿರುಸಿನ ಮತಭೇಟಿಯನ್ನ ಮಾಡ್ಲಾಗ್ತಾ ಇದೆ.
ಅಂತ ಹೇಳ್ಬೋದು. ಒಂದ್ ಕಡೆ ಬಿಜೆಪಿ ಅಭ್ಯರ್ಥಿ ಈಗಾಗಲೇ ಘೋಷಣೆ ಆಗಿರ್ತಕ್ಕಂಥದ್ದು, ಮತ್ತೊಂದ್ ಕಡೆ ಏನು ಬಿ ಕಾಂಗ್ರೆಸ್ ಅಭ್ಯರ್ಥಿ ಹೆಸರು ಘೋಷಣೆ ಆಗಬೇಕಾಗಿದೆ ಅಷ್ಟೇ. ಯಾಕಂದ್ರೆ ಈಗಾಗಲೇ ಅಭ್ಯರ್ಥಿ ಕೂಡ ಫೈನಲ್ ಆಗಿದೆ. ಅದು ಸಚಿವ satish jarkiholi ಪುತ್ರಿ ಆದಂಥ priyanka jarkiholi ಈಗ ಅಖಾಡಕ್ಕೆ ಇಳಿದಿರ್ತಕ್ಕಂಥದ್ದು. ಸಹೋದರನ ಗೆಲ್ಸೋದಕ್ಕೆ ಏನು ಟೊಂಕ ಕಟ್ಟಿ ಸೊ ಏನು ಸಹೋದರ ನಿಂತಿರ್ತಕ್ಕಂಥ ನಮ್ಮ ಜೊತೆ ಮಾತನಾಡೋದಕ್ಕೆ ಸ್ವತಃ ಈಗ rahul jarkiholi ಇದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್, ಚಿಕ್ಕೋಡಿ ಲೋಕಸಭೆಯಲ್ಲಿ ಸಹೋದರನ ಗೆಲ್ಸೋದಕ್ಕೆ ಟೊಂಕ ಕಟ್ಟಿ ನಿಂತಿದ್ದೀರಿ.
ಹೌದು, ಇವತ್ತು ಇನ್ನು priyanka jarkiholi ಅವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಇನ್ನೂ ಅಧಿಕೃತವಾಗಿ ಘೋಷಣೆ ಆಗಿಲ್ಲ. ಆದರೆ ಚುನಾವಣೆಯಲ್ಲಿ ಹೆಸರು ಕಂಡು ಬರ್ತಾ ಇದೆ. ಅದಕ್ಕೆ ತಂದೆ satish jarkiholi ಅವರ ಮಾರ್ಗದರ್ಶನದಂತೆ ಇವತ್ತು ನಾವು ಯಮಕನಮರಡಿ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಮತ್ತೆ ಗ್ರಾಮ ಪಂಚಾಯತ್ಗಳಿಗೆ ಹೋಗಿ ನಮ್ಮ ಕಾರ್ಯಕರ್ತರಾಗಿರ್ಬೋದು, ನಮ್ಮ ಮುಖಂಡರುಗಳಾಗಿರ್ಬೋದು, ಮತ್ತು ಅದೇ ರೀತಿ ಗ್ರಾಮ ಪಂಚಾಯತ್ ಸದಸ್ಯರು ಯಾರ್ಯಾರಿದ್ದಾರೆ ಎಲ್ಲವನ್ನ ಭೇಟಿ ಮಾಡಿ ಒಂದು ಅಭಿಪ್ರಾಯಗಳನ್ನ ಸಂಗ್ರಹ ಮಾಡ್ತಿದ್ದೇವೆ. ಯಾವ ರೀತಿ ಚುನಾವಣೆ ಮಾಡಿದ್ರೆ ನಮಗೆ ಒಳ್ಳೆಯದು, ಯಾವ ರೀತಿ ನಾವು ಗ್ಯಾರಂಟಿ ಯೋಜನೆಗಳಾಗಿರ್ಬೋದು, ನಮ್ಮ ಮಾಡಿದಂಥ ತಂದೆಯವರು ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳನ್ನ ಯಾವ ರೀತಿ ನಾವು ಜನರಿಗೆ ಮುಟ್ಟಿಸಬೇಕಂತ ಒಂದು ಆತ್ಮ ಒಂದು ಸಭೆಯನ್ನ ಮಾಡ್ತಾ ಇದ್ದೀವಿ.
ಪ್ರಮುಖವಾಗಿ ಹೋದಲ್ಲೆಲ್ಲ ಯಾವ ರೀತಿ ಸಹೋದರಿ ಬಗ್ಗೆ ಜನ ಏನು ಹೇಳ್ತಾ ಇದ್ದಾರೆ? ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಕಳೆದ ಮೂರ್ನಾಲ್ಕು ತಿಂಗಳಿಂದ priyanka jarkiholi ಅವರೇ ಅಭ್ಯರ್ಥಿ ಅನ್ನೋಂಥ ಚರ್ಚೆಗಳಾಗ್ತಾ ಇದ್ವು. ಎಲ್ಲಿ ಕೂಡ ತಾವು ಅದಕ್ಕೆ ರಿಯಾಕ್ಟ್ ಮಾಡಿದ್ದಿಲ್ಲ. ಈಗ ಅನಿರೀಕ್ಷಿತವಾಗಿ ಅಖಾಡಕ್ಕೆ ಇಳಿದು ಬಿಟ್ಟಿದ್ದಾರೆ.
ಹೌದು, ಮೊದಲಿಂದ ಕೂಡ ಕಾಂಗ್ರೆಸ್ ಪಕ್ಷದಿಂದ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ಒಂದು ಪ್ರಬಲವಾದಂಥ ಅಭ್ಯರ್ಥಿ ಬೇಕು ಅಂದ್ರೆ ಅಂದ್ರೆ ಮಾತ್ರ ಗೆಲ್ಲುವ ಗೆಲ್ಲಲಿಕ್ಕೆ ಸಾಧ್ಯ ಅಂತ ಸಾಕಷ್ಟು ಸರ್ವೆ ಅಲ್ಲಿ ಇತ್ತು ಮತ್ತು ಎಲ್ಲರ ಬಾಯಲ್ಲಿ ಕೂಡ ಅದೇ ಒಂದು ಮಾತಿತ್ತು. ಅದರ ತಕ್ಕಂತೆ ಇವತ್ತು ಕಾಂಗ್ರೆಸ್ ಪಕ್ಷ ಒಂದು ಒಳ್ಳೆ ಪ್ರಬಲವಾದಂಥ ಅಭ್ಯರ್ಥಿ ನಮಗೆ ಕೊಡ್ತಾರಂತ ಒಂದು ವಿಶ್ವಾಸ ಇದೆ. ಯಾಕಂದ್ರೆ ಒಂದು ಪ್ರಬಲವಾದ ಅಭ್ಯರ್ಥಿ ಸಿಕ್ಕ ನಂತರ ಎಲ್ಲ ಒಂದು ಕಾರ್ಯಕರ್ತರ ಚಾರ್ಜ್ ಆಗ್ತಾರೆ, ಒಂದು ಮುಖಂಡರು ಕೂಡ ಹುಮ್ಮಸ್ಸಿಂದ ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ. ಮತ್ತೆ ನಮ್ಮ ವಿರೋಧ ಎದುರಾಳಿಗಳು ಕೂಡ ಒಂದು ನಮ್ಕಿಂತ ಪ್ರಬಲ ಅಂತ ನಾವು ತಿಳ್ಕೊಂಡು ಯಾವತ್ತಿದ್ರು ನಾವು ಸ್ಪರ್ಧೆ ಮಾಡ್ತೇವೆ. ಅದಕ್ಕೆ ಅವ್ರನ್ನ ಎದುರಿಸ್ಲಿಕ್ಕೆ ನಾವು ಪ್ರಬಲವಾದಂತ ಒಂದು ಅಭ್ಯರ್ಥಿ ಯಾವತ್ತಿದ್ರು ಇಲ್ಲಿ ಬೇಡಿಕೆ ಇತ್ತು. ಅದರ ತಕ್ಕಂತೆ ಇವತ್ತು ಕಾಂಗ್ರೆಸ್ ಪಕ್ಷದವರು ಒಂದು ತೀರ್ಮಾನ ತಗೊಂಡಿದ್ದಾರೆ.
ಯುವ ನಾಯಕತ್ವ ರಾಜಕಾರಣಕ್ಕೆ ಬರ್ಬೇಕಂತ ಹೇಳ್ತಾ ಇದ್ದಾರೆ. ಸೊ ಈಗ ಸಹೋದರಿ, ಸೊ ಏನ್ ಹೇಳ್ತಾರೆ ಜನರಿಗೆ ಕನ್ವಿನ್ಸ್ ಮಾಡೋದು?
ಹೌದು, ಯಾವತ್ತಿದ್ರು ಒಬ್ಬರು ಯೂತ್ ಲೀಡರ್ ಆಗಿ ಮುಂದೆ ಬರಬೇಕು, ಯಾವತ್ತಿದ್ರು ಯುವಕರು ರಾಜಕಾರಣದಲ್ಲಿ ಬರ್ಬೇಕಂತ ಈಗಿನ ಒಂದು ದಿನಮಾನಗಳಾಗಿರ್ಬೋದು, ಇವತ್ತಿನ ಒಂದು ರಾಜಕೀಯ ಸನ್ನಿವೇಶದಲ್ಲಿ ಯಾವತ್ತಿದ್ರು ಅದು ಅವಶ್ಯಕತೆ ಇದೆ. ಪ್ರಿಯಾಂಕಾ ಅವರು ಕೂಡ ರಾಜಕೀಯ ಅವ್ರಿಗೇನು ಹೊಸದೇನಲ್ಲ, ಸಾಕಷ್ಟು ಯಮಕನಮರಡಿ ಕ್ಷೇತ್ರದಲ್ಲಿ ಅವರು ಸಾಕಷ್ಟು ಕೆಲಸ ಕಾರ್ಯ ತಂದೆಯವ್ರ ಮಾರ್ಗದರ್ಶನದಲ್ಲಿ ಮಾಡಿದ್ದಾರೆ. ನಮ್ಮ satish jarkiholi ಫೌಂಡೇಶನ್ ವತಿಯಿಂದ ಏನು ನಾವು ಬೇರೆ ಬೇರೆ ಸೋಷಿಯಲ್ ವರ್ಕ್ ಮಾಡ್ತೇವೆ, ಅದರಲ್ಲೂ ಕೂಡ ಅವರು ಸಕ್ರಿಯವಾಗಿ ಪಾಲ್ಗೊಂಡಿದ್ದಾರೆ. ಅದಕ್ಕೆ ಇವೆಲ್ಲ ಕೂಡ ಆ್ಯಡ್ ಆಗ್ತಾರೆ. ಮತ್ತು ಅವರು ಕೂಡ ಒಬ್ಬರ ವೆಲ್ ಎಜುಕೇಟೆಡ್ ಯೂತ್ ಆಗಿದ್ದಾರೆ. ಇವತ್ತು ಎಂ ಬಿ ಎ ಗ್ರ್ಯಾಜುಯೇಟ್ ಆಗಿದ್ದಾರೆ. ಅದಕ್ಕೆ ಅವರು ರಾಜಕೀಯದಲ್ಲೂ ಕೂಡ ಕಾರ್ಯನಿರ್ವಹಿಸಲಿಕ್ಕೆ ಅವರು ಇನ್ನೂ ಹೊಸಬ್ರು ಇದ್ದಾರೆ. ಆದರೆ ಹಂತ ಹಂತವಾಗಿ ಎಲ್ಲ ಕೂಡ ಅವರು ಕಲಿತಾರೆ. ಯಾಕಂದ್ರೆ ನಮಗೂ ಕೂಡ ಹೊಸವರಿದ್ದಾರೆ ನಾವು, ಆದರೆ ಹಂತ ಹಂತವಾಗಿ ನಮಗೂ ಕೂಡ ಒಂದು ಕಲೀಲಿಕ್ಕೆ ಸಾಕಷ್ಟು ಅವಕಾಶಗಳು ಸಿಗ್ತವೆ. ನಾವು ಕೂಡ ಕಲಿತೇವೆ. ಜನರ ಜೊತೆ ನಾವು ಸಮಸ್ಯೆಗಳು ಕೇಳಿದಾಗ ನಾವು ಕೂಡ ಕಲ್ಕೋತ ಹೋಗ್ತೇವೆ. ಅವ್ರಿಗೆ ಯಾವ ಯಾವ ರೀತಿ ಸ್ಪಂದನೆ ಮಾಡಬೇಕು ಅಂತ ನಮಗೂ ಕೂಡ ಹಂತ ಹಂತವಾಗಿ ಎಲ್ಲ ಗೊತ್ತಾಗ್ತದೆ.
ಮೇಡಮ್, ತಂದೆನೇ ರಾಜಕೀಯ ಗುರು, ತಂದೆ ಕ್ಷೇತ್ರದಿಂದಲೇ ಪ್ರಚಾರ ಆರಂಭಿಸಿದ್ರಿ.
ಭಾಳ ಖುಷಿ ಹಾಗೂ ಹೆಮ್ಮೆನೇ ಅನ್ಸುತ್ತೆ ರೀ. ಅವ್ರ ಕ್ಷೇತ್ರದಿಂದ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಇನ್ನೂ ಬಾಕಿ ಇದ್ದಾವೆ, ಇನ್ನು ಎರಡು ಮೂರು ಮುಗಿಸಿದ್ರೆ ಅವ್ರದ್ದು ಕ್ಷೇತ್ರ ಮುಗೀತದ.
ಪ್ರಮುಖವಾಗಿ ಬೆಳಗಾವಿ ಜಿಲ್ಲೆಯಿಂದ satish jarkiholi ಒಂದು ಶಕ್ತಿ, ಇಡೀ ಬೆಳಗಾವಿ ಜಿಲ್ಲೆ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿದಂತರು. ಇಲ್ಲಿ satish jarkiholi ಅಭಿಮಾನಿಗಳಿಲ್ಲ ಅಂತಿಲ್ಲ. ಸೊ ಹೋದೆಲ್ಲ ನಿಮ್ಗೆ ಏನು ಕ್ಷೇತ್ರದಲ್ಲಿ ಯಾವ ರೀತಿ ರೆಸ್ಪಾನ್ಸ್ ಸಿಗ್ತಾ ಇದೆ?
ಚೆನ್ನಾಗಿದೆ ರೀ. ಭಾಳ ಎಲ್ಲ ಲೋಕಲ್ ಲೀಡರ್ಸ್ ಆಯಿತು, ಪಾರ್ಟಿ ಕಾರ್ಯಕರ್ತರಾಯಿತು, ಅವರು ಭಾಳ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಚಿಕ್ಕೋಡಿ ಲೋಕಸಭಾ ಅಂದ್ರೆ ಅದು ಶಂಕರಾನಂದ್ ಅಂತ ಒಬ್ಬ ನಾಯಕರು, ಮೂವತ್ತೈದು ವರ್ಷ ಕಾಲ ಸಂಸದರಾಗಿದ್ದಂಥವ್ರು, ದೆಹಲಿಯನ್ನೇ ಅಲುಗಾಡಿಸುವಂಥ ನಾಯಕರು. ಅಂಥ ಕ್ಷೇತ್ರದಿಂದ ನಿಮ್ಗೆ ಸ್ಪರ್ಧೆ ಮಾಡುವಂಥ ಅವಕಾಶ ಸಿಕ್ಕಿದೆ. ಸೊ ಏನು ಆ ಜನರಿಗೆ ಏನು ಹೇಳ್ತಾರೆ, ನೀವು ಗೆದ್ದು ಬಂದರೆ ಏನು ಮಾಡ್ತೀನಿ ಅಂತ ಏನು ಹೇಳ್ತಾರೆ?
ನಾವು ಮಹಿಳೆಯರಿಗೂ ಕೂಡ ಭಾಳ ಸಪೋರ್ಟ್ ಮಾಡ್ತೀವಿ, ಯುವಕರಿಗೂ ಕೂಡ ಎಂಪ್ಲಾಯ್ಮೆಂಟ್ ಇಲ್ಲ, ಅನ್ಎಂಪ್ಲಾಯ್ಮೆಂಟ್ ಭಾಳ ಇದೆ. ಸೊ ಅವ್ರಿಗೂ ಕೂಡ ಅದು ಸಮಸ್ಯೆಗಳನ್ನು ಮಾ ಇದು ಮಾಡ್ಬೇಕಂತ ಮಾಡ್ತೀವಿ.
ಈ ಗ್ಯಾರಂಟಿ ಯೋಜನೆಗಳು ಮತ್ತು ತಂದೆ ಮಾಡಿದಂಥ ಕೆಲಸಗಳು ತಮಗೆ ವರವಾಗುತ್ತೆ ಈ ಚುನಾವಣೆಯಲ್ಲಿ?
ಹೌದು ರೀ, ಆಗುತ್ತೆ.
ಈ ಮಹಿ ವಿಶೇಷವಾಗಿ ಮಹಿಳಾ ಮತದಾರರನ್ನು ಸೆಳೆಯೋದಕ್ಕೆ ಏನೆಲ್ಲ ಮಾಡ್ತಾರೆ ಮೇಡಮ್?
ಅದೇ ಗ್ಯಾರಂಟಿ ಯೋಜನೆ ಕಾಂಗ್ರೆಸ್ ಪಾರ್ಟಿಯಿಂದ ಮಾಡಿದ್ದಾರೆ. ನಾವು ಕೂಡ ಮುಂದೆ ಚಾನ್ಸ್ ಸಿಕ್ಕರೆ ಅವ್ರಿಗೂ ಕೂಡ ಏನಾದರೂ ಸ್ಕೀಮ್ಸ್ ಇದ್ದರೆ, ಪಾಲಿಸಿ ಇದ್ದರೆ, ಸೊ ಅವನ್ನೆಲ್ಲ ಮಾಡ್ಬೋದು.
ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಜನನಾಯಕರು ಬರ್ತಾರೆ, ಗೆದ್ದ ಮೇಲೆ ಬರೋದಿಲ್ಲ ಅನ್ನೋಂಥ ಮಾತುಗಳು ಕೇಳಿ ಬರ್ತವೆ. ಅದರಲ್ಲಿ ಚಿಕ್ಕೋಡಿ ಲೋಕಸಭೆ ದೊಡ್ಡ ಲೋಕಸಭೆ, ಸೊ ಯಾವ ರೀತಿ ಮ್ಯಾನೇಜ್ ಮಾಡ್ತೀರಿ?
ಮಾಡ್ತೀವಿ ರೀ. ಮತ್ತು ಅಷ್ಟೆಲ್ಲ ಸಪೋರ್ಟ್ ಮಾಡ್ತಾ ಇದ್ದು ನಾವು ಮಾಡಲೇಬೇಕಲ್ವಾ? ಸೊ ಜನ್ ಎಸ್, ಡೆಫಿನೆಟ್ಲಿ ಮಾಡ್ತೀವಿ ರೀ.
ಜನರ ಮಧ್ಯೆ ಜನರ ಮಧ್ಯೆ ಕೆಲಸ ಮಾಡ್ತೀರಿ.
Yes yes.
So ಇವಿಷ್ಟು ಏನು ಕಾಂಗ್ರೆಸ್ ಅಭ್ಯರ್ಥಿ ಆಗಲಿರುವ priyanka jarkiholi ಅವ್ರ ಮಾತು. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟಾರಸಿ, ಟಿವಿ ಫೈವ್, ಬೆಳಗಾವಿ. ಚಿಕ್ಕೋಡಿ ಲೋಕಸಭಾ ಅಖಾಡ ಈಗಾಗಲೇ ರಂಗೇರ್ತಾ ಇದೆ ಅಂತ ಹೇಳ್ಬೋದು. ಒಂದ್ ಕಡೆ ಬಿಜೆಪಿ ಅಭ್ಯರ್ಥಿ ಈಗಾಗಲೇ ಘೋಷಣೆ.